ಮಕ್ಕಳೇ, ಒಂದು ಕಾಡಿನಲ್ಲಿ ಒಂದು ಬೆಕ್ಕು ಮತ್ತು ಒಂದು ನರಿ ತುಂಬ ಪ್ರೀತಿಯ ಗೆಳೆಯರಾಗಿದ್ದವು. ನರಿ ಸ್ವಲ್ಪ ತಾನು ಹೆಚ್ಚು ಬುದ್ಧಿವಂತ ಎನ್ನುವಂಥ ಗರ್ವವನ್ನು ಹೊಂದಿತ್ತು. ಬೆಕ್ಕು ಹಾಗಲ್ಲ, ಅದು ತನಗೇನು ತಿಳಿದಿದೆಯೋ ಅದನ್ನು ಹೇಳುವಂತಹ ಗುಣವನ್ನು ಹೊಂದಿತ್ತು. ಒಂದು ದಿನ ನರಿ ಬೆಕ್ಕಿಗೆ ಹೇಳಿತು, ನೋಡು, ನಾನು ಎಷ್ಟು ಚುರುಕಾಗಿದ್ದೇನೆ ಅಂತಂದರೆ ಬೇಕಾದಷ್ಟು ಉಪಾಯವನ್ನು ನಾನು ಮಾಡಬಲ್ಲೆ. ಸಮಸ್ಯೆಗಳು ಬಂದಾಗ ಅದನ್ನು ಹೇಗೆ ಎದುರಿಸಬೇಕು ಅಂತ ಹೇಳುವುದರ ಬಗ್ಗೆ ಅನೇಕ ಉಪಾಯಗಳು ನನ್ನಲ್ಲಿವೆ ಅಂತ ಹೇಳಿತು. ಆಗ ಬೆಕ್ಕು ಅದಕ್ಕೆ ಹೇಳಿತು, ಹೌದೇನಾ, ಆದರೆ ನನಗೆ ಕೇವಲ ಒಂದೇ ಒಂದು ಉಪಾಯ ನನಗೆ ಗೊತ್ತಿದ್ದದ್ದು, ಭಾಳ ಉಪಾಯವೇ ನನಗೆ ತಿಳಿದಿಲ್ಲ, ಏನು ಮಾಡೋಣ? ನೀನು ಭಾಳಷ್ಟು ಉಪಾಯವನ್ನು ಹೊಂದಿ ಮುಂದೆ ಸುಖವಾಗಿ ಜೀವನ ಮಾಡ್ಬೋದು, ನಮಗೆ ಸ್ವಲ್ಪ ಹೆದರಿಕೆ, ಭಾಳಷ್ಟು ಉಪಾಯ ನಮ್ಮಲ್ಲಿಲ್ಲ ಅಂತ ತಂದು ಪ್ರಾಮಾಣಿಕವಾದ ಮಾತನ್ನು ಹೇಳಿಬಿಡ್ತು. ಆಗ ನರಿ, ಹೌದು, ನಾನು ಹಾಗೆ ಬಹಳಷ್ಟು ಉಪಾಯ ನನ್ನಲ್ಲಿದೆ, ಯಾವ ಸಂದರ್ಭದಲ್ಲಿಯೂ ನಾನು ಹೆದರೋದಿಲ್ಲ, ನಿನ್ನಂಗಲ್ಲ ನಾನು ಅಂತ ಇಬ್ಬರೂ ಮಾತನಾಡುತ್ತಾ ಒಂದು ಕಡೆ ಹೋಗ್ತಾ ಇದ್ವು. ಅಷ್ಟರಲ್ಲಿ ದೂರದಿಂದ ನಾಯಿಗಳು ಬೊಗಳುವುದು ಕೇಳಿತು. ಓಹೋ, ನಾಯಿ ಬಂತು. ನರಿ ಮತ್ತು ಬೆಕ್ಕಿಗೆ ತುಂಬ ಹೆದರಿಕೆಯಾಗಿ ಹೋಯಿತು. ಆಗ ಏನು ಮಾಡೋಣ? ಬೆಕ್ಕು ಹೇಳಿತು, ಇಲ್ಲಪ್ಪ ನರಿಯಣ್ಣ, ನೀನಾದರೆ ಯಾವುದಕ್ಕೂ ಹೆದರುವವನಲ್ಲ, ಯಾವ ಸಮಸ್ಯೆ ಬಂದರೂ ನಿನ್ನ ನಿನ್ನಲ್ಲಿ ಬೇಕಾದಷ್ಟು ಉಪಾಯಗಳುಂಟು. ಆದರೆ ನನಗೆ ಹಾಗಲ್ಲ, ನನಗಿರುವುದು ಒಂದೇ, ತಪ್ಪಿಸಿಕೊಂಡು ಮರದ ಮೇಲೆ ಹೋಗುವುದೀಗ ಅಂತ ಹೇಳ್ತಾ ಪರರರರನೆ ಬೆಕ್ಕು ಮರವನ್ನು ಹತ್ತಿತು. ಎಲೆಗಳ ಮಧ್ಯದಲ್ಲಿ ಶಾಂತವಾಗಿ ಕುಳಿತು ಬಿಟ್ಟಿತು. ಆಗ ನರಿಗೆ ಏನು ಮಾಡಬೇಕೆಂಬುದೇ ಗೊತ್ತಾಗಲಿಲ್ಲ, ಯೋಚನೆ ಮಾಡುವ ಸಂದರ್ಭವಿಲ್ಲ. ಓಡಿತು ಓಡಿತು. ಹೋಗುವಾಗ ಅನೇಕ ಮುಳ್ಳುಗಳು ಚುಚ್ಚಿದವು, ಮುಳ್ಳಿನ ಬಳ್ಳಿಗಳು ಚುಚ್ಚಿದವು, ರಕ್ತ ಬಂತು. ಹಾಗೆ ಓಡಿ ತಪ್ಪಿಸಿಕೊಂಡಿತು. ಇದು ಒಂದು ಕತೆ.
ಒಂದು ಅವಶ್ಯವಿದ್ದಂತಹ ಸಂದರ್ಭದಲ್ಲಿ ಅವಶ್ಯವಾದಂತಹ ಯೋಚನೆಗೆ ಯೋಚನೆಯೇ ಪರಿಣಾಮ ಬೀರ್ತದೆ ಹೊರತಾಗಿ ತನಗೆ ಏನೆಲ್ಲ ತಿಳಿದಿದೆ ಅಂತ ತಿಳಿದುಕೊಂಡಿರುವುದು ಅರ್ಥಹೀನವಾಗ್ತದೆ. ನೂರು ಯುಕ್ತಿಗಳಿಗಿಂತ, ಅರ್ಥಹೀನವಾದಂತಹ ನೂರು ಯುಕ್ತಿಗಳಿಗಿಂತ ಅರ್ಥಪೂರ್ಣವಾದ ಒಂದೇ ಒಂದು ಯುಕ್ತಿ ಮೇಲು ಎಂದು ಎಂಬ ನೀತಿಯನ್ನು ಈ ಪಾಠ ನಮಗೆ, ಈ ಕಥೆ ನಮಗೆ ಹೇಳ್ತದೆ. V N Bhagwat, Barballi.